ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿಯಲ್ಲಿ ಮಳೆಯಾಗುತ್ತಿರುವ ಹಿನ್ನೆಲೆ ಗೋಕಾಕ್ ಫಾಲ್ಸ್ ವೀಕ್ಷಣೆಗೆ ಆಗಮಿಸುತ್ತಿರುವ ಪ್ರವಾಸಿಗರು. ಆದರೆ ಸುರಕ್ಷತಾ ನಿಯಮಗಳನ್ನು ಗಾಳಿಗೆ ತೂರಿ ಫಾಲ್ಸ್ನ ಸಮೀಪಕ್ಕೆ ಹೋಗುತ್ತಿರುವ ಜನರು. ಪ್ರತಿ ವರ್ಷ ಇಲ್ಲಿ ಆಯತಪ್ಪಿ ಬಿದ್ದು ಸಾವನ್ನಪ್ಪಿರುವ ಘಟನೆಗಳು ನಡೆಯುತ್ತಿದ್ದರೂ ಕೂಡ ಬ್ಯಾರಿಕೇಡ್ ನಿರ್ಮಾಣ ಮಾಡಲಾಗಿಲ್ಲ. ಜಲಪಾತ ವೀಕ್ಷಣೆಗೆ ಇರುವ ಸ್ಥಳವೂ ಕೂಡ ಕುಸಿದು ಹೋಗಿದ್ದು ದುರಸ್ತಿ ಮಾಡಲಾಗಿಲ್ಲ. ಮಳೆ ಹೆಚ್ಚಾಗುತ್ತಿದ್ದಂತೆ ಪ್ರವಾಸಿಗರ ಸಂಖ್ಯೆಯೂ ಕೂಡ ಹೆಚ್ಚುವ ಸಾಧ್ಯತೆ ಇದ್ದು ಸುರಕ್ಷತಾ ಬೇಲಿ ಅಳವಡಿಸುವ ಅಗತ್ಯವಿದೆ.